Welcome back. ತೆರೆ ಹಿಂದೆ ಸಚಿವರಿಗೆ ಮಧುಬಾಲಿಯ ಗೇಮ್ ಪ್ಲಾನ್. ರಾಜ್ಯದಲ್ಲಿ ಈಗ phone tapping ಸುನಾಮಿ ಕೂಡ ಎದ್ದಿದೆ. ತಮ್ಮದೇ ಸರ್ಕಾರದ ಬಗ್ಗೆ ಕೈ ಶಾಸಕರು ದೂರು ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕಳ್ಳ ಗಿವಿಯ ಮಹಾನ್ ಸೂತ್ರಧಾರ ಯಾರು? ಸಿಎಂ ಕುರ್ಚಿ ಅಲುಗಾಡಿಸುತ್ತಾ ಕಳ್ಳ ಫೋನ್ ಕದ್ದಾಲಿಕೆ. ವಿರೋಧಿಗಳ ವಿರುದ್ಧ ಫೋನ್ ಕದ್ದಾಲಿಕೆಯ ತಂತ್ರ ಹೆಣೆಯಲಾಗಿದೆಯಂತೆ. ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹಿಸುತ್ತಿದ್ದಾರೆ. ನನ್ನ ಫೋನ್ ಬೇಕಾದ್ರೆ ಟ್ಯಾಪ್ ಮಾಡಿಕೊಳ್ಳಿ, ಬಿಜೆಪಿ ಶಾಸಕ ಎಸ್.ಟಿ. ಸೋಮಶೇಖರ್ ಈ ಹೇಳಿಕೆ ಕೊಟ್ಟಿದ್ದಾರೆ.
ರಾಜಕಾರಣದಲ್ಲಿ honeytrap ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ಸದ್ದಿನ ಬೆನ್ನಲ್ಲೇ ಇದೀಗ phone tapping ಆರೋಪ ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ರಾಜಣ್ಣ ಮತ್ತೆ ರಾಜೇಂದ್ರ ಅವರು ತನ್ನ ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತಕ್ಕಂಥ ಆರೋಪ ಹೇಳ್ತಾ ಇದ್ರೆ, ಈ ಮಧ್ಯೆ r ashok ವಿರೋಧ ಪಕ್ಷದ ನಾಯಕರು ಕೂಡ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ನಮ್ಮ ಫೋನ್ಗಳು ಕೂಡ ಕದ್ದಾಲಿಕೆ ಆಗಿದೆ ಅಂತಕ್ಕಂಥ ಒಂದು ಸ್ಫೋಟಕ ಹೇಳಿಕೆ ನೀಡುವ ಮೂಲಕ ಮತ್ತೆ ರಾಜಕಾರಣದಲ್ಲಿ ಮತ್ತೆ ಹೊಸ ಸಂಚಲನವನ್ನು ಶುರು ಮಾಡಿದ್ದಾರೆ. ನೇರವಾಗಿ ಅವ್ರನ್ನೇ ಮಾತಾಡ್ತಾ ಹೋಗ್ತೇನೆ. ಸರ್, ತಾವೊಂದು ಮಾತನ್ನು ಹೇಳಿದ್ರಿ, ತಮ್ಮ ಫೋನ್ ಕೂಡ ಕದ್ದಾಲಿಕೆ ಆಗಿದೆ, ಅದು ಕೂಡ ಕಾಂಗ್ರೆಸ್ ಸರ್ಕಾರ ಬಂದ ಕಳೆದ 2 ವರ್ಷದ ಅವಧಿಯಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ತಮಗೆ ಅದು ಯಾವಾಗಲಿಂದ ಅನುಭವಕ್ಕೆ ಬಂತು ಮತ್ತೆ ಯಾವೆಲ್ಲ ವಿಚಾರಗಳು ಆಗಿರ್ಬೋದು ಅಂತ ತಮ್ಗೊಂದು ಅನ್ನಿಸ್ತು ಸರ್?
ಹಿಂದೆನೆ ಕುಮಾರಸ್ವಾಮಿ ಅವರು 4 ತಿಂಗಳಿಂದಾನೆ phone tap ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಹಾಗೆ ಹೇಳಿದ್ದೆ, phone tap ಮಾಡ್ತಾರೆ. ವಿರೋಧ ಪಕ್ಷದವ್ರದ್ದು ಮಾಮೂಲಿ ಈ ಕಾಂಗ್ರೆಸ್ ಅವರು ಅಧಿಕಾರಕ್ಕೆ ಬಂದ್ರೆ phone tap ಮಾಡೇ ಮಾಡ್ತಾರೆ. ಈಗ ಅದಕ್ಕೆ ಸಾಕ್ಷಿ ಅನ್ನೋ ರೀತಿ ಕಾಂಗ್ರೆಸ್ಸಿನ MLAನೇ ಹೇಳಿದ್ದಾರೆ, ನನ್ನ phone tap ಆಗಿದೆ ಅಂತ. ಕಾಂಗ್ರೆಸ್ MLA ಇರೋದ್ರಿಂದ ಅದೇನೋ ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ರೀತಿ ಸಾಕ್ಷಿ ಅವರೇ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅವರೇ ಕೊಟ್ಟಿದ್ದಾರೆ. ಇಷ್ಟು ಹೇಳಿದ್ಮೇಲೆ ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇಲ್ಲ ಇದನ್ನ ದೊಡ್ಡ ಮಟ್ಟದ ಒಂದು ತನಿಖೆ, CBI ತನಿಖೆ ಕೊಡಬೇಕು. ಅವಾಗ ಸತ್ಯಾಸತ್ಯತೆ ಹೊರಗಡೆ ಬರ್ತತೆ. ಒಬ್ಬ ಕಾಂಗ್ರೆಸ್ MLAನೇ ಇಷ್ಟು ನನ್ನ ಟ್ಯಾಪ್ ಆಗ್ತಾ ಇದೆ ಅಂತ ಹೇಳಿದ್ರೆ ದ್ವೇಷದ ರಾಜಕಾರಣ ಬರೀ ಅಪೋಸಿಷನ್ ಮೇಲೆ ಅಲ್ಲ, ರೂಲಿಂಗ್ ಪಾರ್ಟಿಯಲ್ಲಿರೋ MLAಗಳನ್ನು phone tapping ಅಲ್ಲಿ ಮಾಡ್ತಾರೆ ಅಂದ್ರೆ ಈ ಸರ್ಕಾರ ದರಿದ್ರದ ಸರ್ಕಾರ, ದ್ವೇಷದ ಸರ್ಕಾರ, ಮಾನ ಮರ್ಯಾದೆ ಇಲ್ಲದೆ ಸರ್ಕಾರ.
ಸರ್, ವಿರೋಧ ಪಕ್ಷದ ನಾಯಕರ ಆದಾಗಿನಿಂದ ತಾವು ಪ್ರಬಲವಾದಂತಹ ಹೋರಾಟಗಳನ್ನ ಮಾಡ್ಕೊಂಡೇ ಬರ್ತಿದೆ. ಸರ್ಕಾರ ವಿರುದ್ಧ ಸಾಲು ಸಾಲು ಹೋರಾಟಗಳು, ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡ್ಕೊಂಡೇ ಬಂದ್ರಿ. ಇದೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ತಮ್ಗೆ ಕದ್ದಾಲಿಕೆಗೆ ಅದು ಕೂಡ ಒಂದು ಕಾರಣ ಆಯ್ತು ಅಂತ ತಮ್ಗೆ ಅನ್ಸುತ್ತೆ?
ಹೌದು, ಅವ್ರಿಗೆ ಇದು ಈಸಿ ವೆಪನ್. ಏನು ವಿರೋಧ ಪಕ್ಷದವರು ಯಾವ್ಯಾವ ಹೋರಾಟ ಮಾಡ್ತಾರೆ, ಎಲ್ಲೆಲ್ಲಿ ಹೋರಾಟ ಮಾಡ್ತಾರೆ, ಮಾಹಿತಿಯನ್ನ ತೆಗೆದುಕೊಂಡು ಅದ್ರ ಪ್ರಕಾರ ನಮ್ಮನ್ನ ತುಳಿಯುವಂತ ಪ್ರಯತ್ನವನ್ನ, ವಿರೋಧ ಪಕ್ಷಗಳನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡಕ್ಕೆ ಇದು ಸುಲಭ ಸಾಧನ. ಅದಕ್ಕೋಸ್ಕರ ಈ ಸುಲಭ ಸಾಧನನ ಉಪಯೋಗ ಮಾಡ್ಕಂತ ಇದ್ದಾರೆ ಅಷ್ಟೇ.
ಸರ್, ಹಾಗೆ ಕೊನೆಯ ಪ್ರಶ್ನೆ, ಹಿಂದೆ ಫೋನ್ ಕದ್ದಾಲಿಕೆ ಆದಂತಹ ಸಂದರ್ಭದಲ್ಲಿ, phone tapping ಆದಂತಹ ಸಂದರ್ಭದಲ್ಲಿ ಸರ್ಕಾರಗಳೇ ನಡುಗಿರುವಂತಹ ಉದಾಹರಣೆಗಳಿದಾವೆ. ಈ ಬಾರಿ ಏನಾದರೂ ತಾವು ಹೇಳ್ದಂತ ಸಿಬಿಐ ತನಿಖೆ ಕೊಡ್ತಾರಾ ಇಲ್ವೋ ಗೊತ್ತಿಲ್ಲ. ಒಂದ್ ವೇಳೆ ಕೊಟ್ಟಿದ್ದೆ ಆದ್ರೆ ಏನಾದ್ರೂ ರಿಸಲ್ಟ್ ಅದರಿಂದ ಹೊರ ಬಂದಿದ್ದೆ ಆದ್ರೆ ಏನಾಗ್ಬೋದು, ಸರ್ಕಾರದ ಮೇಲೆ ಯಾವ ರೀತಿಯ ಪರಿಣಾಮ ಆಗ್ಬೋದು ಅಂತ
CBI ತನಿಖೆ ಕೊಟ್ರೆ 100% ಈ ಸರ್ಕಾರ ಮನೆಗೆ ಹೋಗೋದು ಗ್ಯಾರಂಟಿ.
ನೋಡೋಣ. ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಈ phone tapping ಆರೋಪ ವಿಚಾರ ಇನ್ನು ಯಾವೆಲ್ಲ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ ಕ್ಯಾಮರಾ ಪರ್ಸನ್ ಮಧು ಜೊತೆ ಸುರೇಶ್, republic Kannada.
Welcome back. ತೆರೆ ಹಿಂದೆ ಸಚಿವರಿಗೆ ಮಧುಬಾಲಿಯ ಗೇಮ್ ಪ್ಲಾನ್. ರಾಜ್ಯದಲ್ಲಿ ಈಗ phone tapping ಸುನಾಮಿ ಕೂಡ ಎದ್ದಿದೆ. ತಮ್ಮದೇ ಸರ್ಕಾರದ ಬಗ್ಗೆ ಕೈ ಶಾಸಕರು ದೂರು ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕಳ್ಳ ಗಿವಿಯ ಮಹಾನ್ ಸೂತ್ರಧಾರ ಯಾರು? ಸಿಎಂ ಕುರ್ಚಿ ಅಲುಗಾಡಿಸುತ್ತಾ ಕಳ್ಳ ಫೋನ್ ಕದ್ದಾಲಿಕೆ? ವಿರೋಧಿಗಳ ವಿರುದ್ಧ ಫೋನ್ ಕದ್ದಾಲಿಕೆಯ ತಂತ್ರ ಹೆಣೆಯಲಾಗಿದೆಯಂತೆ. ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹಿಸುತ್ತಿದ್ದಾರೆ. ನನ್ನ ಫೋನ್ ಬೇಕಾದ್ರೆ ಟ್ಯಾಪ್ ಮಾಡಿಕೊಳ್ಳಿ, ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್ ಈ ಹೇಳಿಕೆ ಕೊಟ್ಟಿದ್ದಾರೆ.
ರಾಜಕಾರಣದಲ್ಲಿ honeytrap ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ಸದ್ದಿನ ಬೆನ್ನಲ್ಲೇ ಇದೀಗ phone tapping ಆರೋಪ ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ರಾಜಣ್ಣ ಮತ್ತೆ ರಾಜೇಂದ್ರ ಅವರು ತನ್ನ ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತಕ್ಕಂಥ ಆರೋಪ ಹೇಳ್ತಾ ಇದ್ರೆ, ಈ ಮಧ್ಯೆ r ashok ವಿರೋಧ ಪಕ್ಷದ ನಾಯಕರು ಕೂಡ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ನಮ್ಮ ಫೋನ್ಗಳು ಕೂಡ ಕದ್ದಾಲಿಕೆ ಆಗಿದೆ ಅಂತಕ್ಕಂಥ ಒಂದು ಸ್ಫೋಟಕ ಹೇಳಿಕೆ ನೀಡುವ ಮೂಲಕ ಮತ್ತೆ ರಾಜಕಾರಣದಲ್ಲಿ ಮತ್ತೆ ಹೊಸ ಸಂಚಲನವನ್ನು ಶುರು ಮಾಡಿದ್ದಾರೆ. ನೇರವಾಗಿ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ತಾವೊಂದು ಮಾತನ್ನು ಹೇಳಿದ್ರಿ, ತಮ್ಮ ಫೋನ್ ಕೂಡ ಕದ್ದಾಲಿಕೆ ಆಗಿದೆ, ಅದು ಕೂಡ ಕಾಂಗ್ರೆಸ್ ಸರ್ಕಾರ ಬಂದ ಕಳೆದ 2 ವರ್ಷದ ಅವಧಿಯಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ತಮಗೆ ಅದು ಯಾವಾಗಲಿಂದ ಅನುಭವಕ್ಕೆ ಬಂತು ಮತ್ತೆ ಯಾವೆಲ್ಲ ವಿಚಾರಗಳು ಆಗಿರ್ಬೋದು ಅಂತ ತಮಗೊಂದು ಅನ್ನಿಸ್ತು ಸರ್?
ಹಿಂದೆನೆ ಕುಮಾರಸ್ವಾಮಿ ಅವರು 4 ತಿಂಗಳಿಂದಾನೆ phone tap ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಹಾಗೆ ಹೇಳಿದ್ದೆ, phone tap ಮಾಡ್ತಾರೆ. ವಿರೋಧ ಪಕ್ಷದವ್ರದ್ದು ಮಾಮೂಲಿ ಈ ಕಾಂಗ್ರೆಸ್ ಅವರು ಅಧಿಕಾರಕ್ಕೆ ಬಂದ್ರೆ phone tap ಮಾಡೇ ಮಾಡ್ತಾರೆ. ಈಗ ಅದಕ್ಕೆ ಸಾಕ್ಷಿ ಅನ್ನೋ ರೀತಿ ಕಾಂಗ್ರೆಸ್ಸಿನ MLAನೇ ಹೇಳಿದ್ದಾರೆ, ನನ್ನ phone tap ಆಗಿದೆ ಅಂತ. ಕಾಂಗ್ರೆಸ್ MLA ಇರೋದ್ರಿಂದ ಅದೇನೋ ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ರೀತಿ ಸಾಕ್ಷಿ ಅವರೇ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅವರೇ ಕೊಟ್ಟಿದ್ದಾರೆ. ಇಷ್ಟು ಹೇಳಿದ ಮೇಲೆ ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇಲ್ಲ ಇದನ್ನ ದೊಡ್ಡ ಮಟ್ಟದ ಒಂದು ತನಿಖೆ, CBI ತನಿಖೆ ಕೊಡಬೇಕು. ಅವಾಗ ಸತ್ಯಾಸತ್ಯತೆ ಹೊರಗಡೆ ಬರ್ತತೆ. ಒಬ್ಬ ಕಾಂಗ್ರೆಸ್ MLAನೇ ಇಷ್ಟು ನನ್ನ ಟ್ಯಾಪ್ ಆಗ್ತಾ ಇದೆ ಅಂತ ಹೇಳಿದ್ರೆ ದ್ವೇಷದ ರಾಜಕಾರಣ ಬರೀ ಅಪೋಸಿಷನ್ ಮೇಲೆ ಅಲ್ಲ, ರೂಲಿಂಗ್ ಪಾರ್ಟಿಯಲ್ಲಿರೋ MLAಗಳನ್ನು phone tapping ಅಲ್ಲಿ ಮಾಡ್ತಾರೆ ಅಂದ್ರೆ ಈ ಸರ್ಕಾರ ದರಿದ್ರದ ಸರ್ಕಾರ, ದ್ವೇಷದ ಸರ್ಕಾರ, ಮಾನ ಮರ್ಯಾದೆ ಇಲ್ಲದೆ ಸರ್ಕಾರ.
ಸರ್, ವಿರೋಧ ಪಕ್ಷದ ನಾಯಕರು ಆದಾಗಿನಿಂದ ತಾವು ಪ್ರಬಲವಾದಂತಹ ಹೋರಾಟಗಳನ್ನ ಮಾಡ್ಕೊಂಡೇ ಬರ್ತಿದೆ. ಸರ್ಕಾರ ವಿರುದ್ಧ ಸಾಲು ಸಾಲು ಹೋರಾಟಗಳು, ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡ್ಕೊಂಡೇ ಬಂದ್ರಿ. ಇದೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ತಮ್ಗೆ ಕದ್ದಾಲಿಕೆಗೆ ಅದು ಕೂಡ ಒಂದು ಕಾರಣ ಆಯ್ತು ಅಂತ ತಮ್ಗೆ ಅನ್ಸುತ್ತೆ?
ಹೌದು, ಅವ್ರಿಗೆ ಇದು ಈಸಿ ವೆಪನ್. ಏನು ವಿರೋಧ ಪಕ್ಷದವರು ಯಾವ್ಯಾವ ಹೋರಾಟ ಮಾಡ್ತಾರೆ, ಎಲ್ಲೆಲ್ಲಿ ಹೋರಾಟ ಮಾಡ್ತಾರೆ, ಮಾಹಿತಿಯನ್ನ ತೆಗೆದುಕೊಂಡು ಅದ್ರ ಪ್ರಕಾರ ನಮ್ಮನ್ನ ತುಳಿಯುವಂತ ಪ್ರಯತ್ನವನ್ನ, ವಿರೋಧ ಪಕ್ಷಗಳನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡಕ್ಕೆ ಇದು ಸುಲಭ ಸಾಧನ. ಅದಕ್ಕೋಸ್ಕರ ಈ ಸುಲಭ ಸಾಧನನ ಉಪಯೋಗ ಮಾಡ್ಕಂತ ಇದ್ದಾರೆ ಅಷ್ಟೇ.
ಸರ್, ಹಾಗೆ ಕೊನೆ ಪ್ರಶ್ನೆ, ಹಿಂದೆ ಫೋನ್ ಕದ್ದಾಲಿಕೆ ಆದಂತ ಸಂದರ್ಭದಲ್ಲಿ, phone tapping ಆದಂತ ಸಂದರ್ಭದಲ್ಲಿ ಸರ್ಕಾರಗಳೇ ನಡುಗಿರುವಂತಹ ಉದಾಹರಣೆಗಳಿದಾವೆ. ಈ ಬಾರಿ ಏನಾದರೂ ತಾವು ಹೇಳ್ದಂತ ಸಿಬಿಐ ತನಿಖೆ ಕೊಡ್ತಾರಾ ಇಲ್ವೋ ಗೊತ್ತಿಲ್ಲ. ಒಂದ್ ವೇಳೆ ಕೊಟ್ಟಿದ್ದೆ ಆದ್ರೆ ಏನಾದ್ರೂ ರಿಸಲ್ಟ್ ಅದರಿಂದ ಹೊರ ಬಂದಿದ್ದೆ ಆದ್ರೆ ಏನಾಗ್ಬೋದು, ಸರ್ಕಾರದ ಮೇಲೆ ಯಾವ ರೀತಿಯ ಪರಿಣಾಮ ಆಗ್ಬೋದು ಅಂತ?
CBI ತನಿಖೆ ಕೊಟ್ರೆ 100% ಈ ಸರ್ಕಾರ ಮನೆಗೆ ಹೋಗೋದು ಗ್ಯಾರಂಟಿ.
ನೋಡೋಣ ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಈ phone tapping ಆರೋಪ ವಿಚಾರ ಇನ್ನು ಯಾವೆಲ್ಲ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ. ಕ್ಯಾಮರಾ ಪರ್ಸನ್ ಮಧು ಜೊತೆ ಸುರೇಶ್, republic Kannada.
Welcome back. ತೆರೆ ಹಿಂದೆ ಸಚಿವರಿಗೆ ಮಧುಬಾಲಿಯ ಗೇಮ್ ಪ್ಲಾನ್. ರಾಜ್ಯದಲ್ಲಿ ಈಗ phone tapping ಸುನಾಮಿ ಕೂಡ ಎದ್ದಿದೆ. ತಮ್ಮದೇ ಸರ್ಕಾರದ ಬಗ್ಗೆ ಕೈ ಶಾಸಕರು ದೂರು ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕಳ್ಳ ಗಿವಿಯ ಮಹಾನ್ ಸೂತ್ರಧಾರ ಯಾರು? ಸಿಎಂ ಕುರ್ಚಿ ಅಲುಗಾಡಿಸುತ್ತಾ ಕಳ್ಳ ಫೋನ್ ಕದ್ದಾಲಿಕೆ? ವಿರೋಧಿಗಳ ವಿರುದ್ಧ ಫೋನ್ ಕದ್ದಾಲಿಕೆಯ ತಂತ್ರ ಹೆಣೆಯಲಾಗಿದೆಯಂತೆ. ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹಿಸುತ್ತಿದ್ದಾರೆ. ನನ್ನ ಫೋನ್ ಬೇಕಾದ್ರೆ ಟ್ಯಾಪ್ ಮಾಡಿಕೊಳ್ಳಿ, ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್ ಈ ಹೇಳಿಕೆ ಕೊಟ್ಟಿದ್ದಾರೆ.
ರಾಜಕಾರಣದಲ್ಲಿ honeytrap ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ಸದ್ದಿನ ಬೆನ್ನಲ್ಲೇ ಇದೀಗ phone tapping ಆರೋಪ ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ರಾಜಣ್ಣ ಮತ್ತೆ ರಾಜೇಂದ್ರ ಅವರು ತನ್ನ ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತಕ್ಕಂಥ ಆರೋಪ ಹೇಳ್ತಾ ಇದ್ರೆ, ಈ ಮಧ್ಯೆ r ashok ವಿರೋಧ ಪಕ್ಷದ ನಾಯಕರು ಕೂಡ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ನಮ್ಮ ಫೋನ್ಗಳು ಕೂಡ ಕದ್ದಾಲಿಕೆ ಆಗಿದೆ ಅಂತಕ್ಕಂಥ ಒಂದು ಸ್ಫೋಟಕ ಹೇಳಿಕೆ ನೀಡುವ ಮೂಲಕ ಮತ್ತೆ ರಾಜಕಾರಣದಲ್ಲಿ ಮತ್ತೆ ಹೊಸ ಸಂಚಲನವನ್ನು ಶುರು ಮಾಡಿದ್ದಾರೆ. ನೇರವಾಗಿ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ತಾವೊಂದು ಮಾತನ್ನು ಹೇಳಿದ್ರಿ, ತಮ್ಮ ಫೋನ್ ಕೂಡ ಕದ್ದಾಲಿಕೆ ಆಗಿದೆ, ಅದು ಕೂಡ ಕಾಂಗ್ರೆಸ್ ಸರ್ಕಾರ ಬಂದ ಕಳೆದ 2 ವರ್ಷದ ಅವಧಿಯಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ತಮಗೆ ಅದು ಯಾವಾಗಲಿಂದ ಅನುಭವಕ್ಕೆ ಬಂತು ಮತ್ತೆ ಯಾವೆಲ್ಲ ವಿಚಾರಗಳು ಆಗಿರ್ಬೋದು ಅಂತ ತಮಗೊಂದು ಅನ್ನಿಸ್ತು ಸರ್?
ಹಿಂದೆನೆ ಕುಮಾರಸ್ವಾಮಿ ಅವರು 4 ತಿಂಗಳಿಂದಾನೆ phone tap ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಹಾಗೆ ಹೇಳಿದ್ದೆ, phone tap ಮಾಡ್ತಾರೆ. ವಿರೋಧ ಪಕ್ಷದವ್ರದ್ದು ಮಾಮೂಲಿ ಈ ಕಾಂಗ್ರೆಸ್ ಅವರು ಅಧಿಕಾರಕ್ಕೆ ಬಂದ್ರೆ phone tap ಮಾಡೇ ಮಾಡ್ತಾರೆ. ಈಗ ಅದಕ್ಕೆ ಸಾಕ್ಷಿ ಅನ್ನೋ ರೀತಿ ಕಾಂಗ್ರೆಸ್ಸಿನ MLAನೇ ಹೇಳಿದ್ದಾರೆ, ನನ್ನ phone tap ಆಗಿದೆ ಅಂತ. ಕಾಂಗ್ರೆಸ್ MLA ಇರೋದ್ರಿಂದ ಅದೇನೋ ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ರೀತಿ ಸಾಕ್ಷಿ ಅವರೇ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅವರೇ ಕೊಟ್ಟಿದ್ದಾರೆ. ಇಷ್ಟು ಹೇಳಿದ ಮೇಲೆ ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇಲ್ಲ ಇದನ್ನ ದೊಡ್ಡ ಮಟ್ಟದ ಒಂದು ತನಿಖೆ, CBI ತನಿಖೆ ಕೊಡಬೇಕು. ಅವಾಗ ಸತ್ಯಾಸತ್ಯತೆ ಹೊರಗಡೆ ಬರ್ತತೆ. ಒಬ್ಬ ಕಾಂಗ್ರೆಸ್ MLAನೇ ಇಷ್ಟು ನನ್ನ ಟ್ಯಾಪ್ ಆಗ್ತಾ ಇದೆ ಅಂತ ಹೇಳಿದ್ರೆ ದ್ವೇಷದ ರಾಜಕಾರಣ ಬರೀ ಅಪೋಸಿಷನ್ ಮೇಲೆ ಅಲ್ಲ, ರೂಲಿಂಗ್ ಪಾರ್ಟಿಯಲ್ಲಿರೋ MLAಗಳನ್ನು phone tapping ಅಲ್ಲಿ ಮಾಡ್ತಾರೆ ಅಂದ್ರೆ ಈ ಸರ್ಕಾರ ದರಿದ್ರದ ಸರ್ಕಾರ, ದ್ವೇಷದ ಸರ್ಕಾರ, ಮಾನ ಮರ್ಯಾದೆ ಇಲ್ಲದೆ ಸರ್ಕಾರ.
ಸರ್, ವಿರೋಧ ಪಕ್ಷದ ನಾಯಕರ ಆದಾಗಿನಿಂದ ಪ್ರಬಲವಾದಂತಹ ಹೋರಾಟಗಳನ್ನ ಮಾಡ್ಕೊಂಡೇ ಬರ್ತದೆ. ಸರ್ಕಾರ ವಿರುದ್ಧ ಸಾಲು ಸಾಲು ಹೋರಾಟಗಳು, ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡ್ಕೊಂಡೇ ಬಂದ್ರಿ. ಇದೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ತಮ್ಗೆ ಕದ್ದಾಲಿಕೆಗೆ ಅದು ಕೂಡ ಒಂದು ಕಾರಣ ಆಯ್ತು ಅಂತ ತಮ್ಗೆ ಅನ್ಸುತ್ತೆ?
ಹೌದು, ಅವ್ರಿಗೆ ಇದು ಈಸಿ ವೆಪನ್. ಏನು ವಿರೋಧ ಪಕ್ಷದವರು ಯಾವ್ಯಾವ ಹೋರಾಟ ಮಾಡ್ತಾರೆ, ಎಲ್ಲೆಲ್ಲಿ ಹೋರಾಟ ಮಾಡ್ತಾರೆ, ಮಾಹಿತಿಯನ್ನ ತೆಗೆದುಕೊಂಡು ಅದ್ರ ಪ್ರಕಾರ ನಮ್ಮನ್ನ ತುಳಿಯುವಂತ ಪ್ರಯತ್ನವನ್ನ, ವಿರೋಧ ಪಕ್ಷಗಳನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡಕ್ಕೆ ಇದು ಸುಲಭ ಸಾಧನ. ಅದಕ್ಕೋಸ್ಕರ ಈ ಸುಲಭ ಸಾಧನನ ಉಪಯೋಗ ಮಾಡ್ಕಂತ ಇದ್ದಾರೆ ಅಷ್ಟೇ.
ಸರ್, ಹಾಗೆ ಕೊನೆ ಪ್ರಶ್ನೆ, ಹಿಂದೆ ಫೋನ್ ಕದ್ದಾಲಿಕೆ ಆದಂತ ಸಂದರ್ಭದಲ್ಲಿ, phone tapping ಆದಂತ ಸಂದರ್ಭದಲ್ಲಿ ಸರ್ಕಾರಗಳೇ ನಡುಗಿರುವಂತಹ ಉದಾಹರಣೆಗಳಿದಾವೆ. ಈ ಬಾರಿ ಏನಾದರೂ ತಾವು ಹೇಳ್ದಂತ ಸಿಬಿಐ ತನಿಖೆ ಕೊಡ್ತಾರಾ ಇಲ್ವೋ ಗೊತ್ತಿಲ್ಲ. ಒಂದ್ ವೇಳೆ ಕೊಟ್ಟಿದ್ದೆ ಆದ್ರೆ ಏನಾದ್ರೂ ರಿಸಲ್ಟ್ ಅದರಿಂದ ಹೊರ ಬಂದಿದ್ದೆ ಆದ್ರೆ ಏನಾಗ್ಬೋದು, ಸರ್ಕಾರದ ಮೇಲೆ ಯಾವ ರೀತಿಯ ಪರಿಣಾಮ ಆಗ್ಬೋದು ಅಂತ?
CBI ತನಿಖೆ ಕೊಟ್ರೆ 100% ಈ ಸರ್ಕಾರ ಮನೆಗೆ ಹೋಗೋದು ಗ್ಯಾರಂಟಿ.
ನೋಡೋಣ ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಈ phone tapping ಆರೋಪ ವಿಚಾರ ಇನ್ನು ಯಾವೆಲ್ಲ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ. ಕ್ಯಾಮರಾ ಪರ್ಸನ್ ಮಧು ಜೊತೆ ಸುರೇಶ್, republic kannada.